ಸ್ನೇಹಿತರೆ, ಹಸಿದವನಿಗೆ ಅನ್ನದ ಬೆಲೆ ತುಂಬ ಪ್ರಾಮುಖ್ಯತೆ ಕೊಡುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಕನ್ನಡತನವನ್ನು, ಕನ್ನಡ ಭಾಷೆಯನ್ನು ಪ್ರತಿಯೊಬ್ಬರಿಗೂ ಹಂಚುತ್ತಾ, ಕಲಿಸುತ್ತಾ, ಬೆಳೆಸುತ್ತಾ ನನ್ನ ಒಂದು ಕಾಯಕ, ಒಂದು ಸಣ್ಣ ಅಳಿಲು ಸೇವೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಪೂರ್ಣ ಪ್ರಮಾಣದಲ್ಲಿ ವಿಡಿಯೋಗಳನ್ನ ನೋಡಿ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ದುಃಖಕರ ಸಂಗತಿ ಏನಪ್ಪ ಅಂತಂದರೆ ಸ್ನೇಹಿತರೆ, ನಮ್ಮ ಬೆಂಗಳೂರಿನಲ್ಲಿರುವ ಕೆಲವು
ಮೇಡಮ್ ನಮಸ್ತೆ. ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಸುಮಾ, ಇವ್ರ ಹೆಸರು ಪರಿಮಳ.
ಕನ್ನಡ ಜನರಿಗೆ ನಮ್ಮ ಕನ್ನಡ ವರ್ಣಮಾಲೆ ಎಷ್ಟು ಅಕ್ಷರ ಅನ್ನೋದೇ ಮರ್ತ್ಬಿಟ್ಟಿದ್ದಾರೆ.
ಸುಮಾ ಪರಿಮಳ ಅವರೇ, ಕನ್ನಡದ ಬಗ್ಗೆ ಮೂರು ಪ್ರಶ್ನೆ ಕೇಳ್ತೀವಿ.
ನಾನು ಯಾವುದೇ ಥರ ಎಡಿಟ್ ಮಾಡಲ್ಲ, ಹಾಗೆ ಹಾಕ್ತೀನಿ ಸ್ನೇಹಿತರೆ.
ಸರಿಯಾದ ಉತ್ತರ ಕೊಟ್ರೆ ಉಚಿತ ಕರ್ಕೊಂಡು ಹೋಗ್ತೀವಿ.
ಓದಿರ್ತಾರೆ, ಆದರೆ ಮರ್ತೋಗ್ಬಿಟ್ಟಿರ್ತಾರೆ.
ಸೊ ಮೊದಲನೇ ಪ್ರಶ್ನೆ, ಕನ್ನಡದ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದಾವೆ?
ಹಾ.
ಸ್ವರಗಳು ಎಷ್ಟು, ವ್ಯಂಜನಗಳು ಎಷ್ಟು?
40, 40, 60, 100, 28.
ಯೋಚನೆ ಮಾಡಿ ಹೇಳಿ. ಕನ್ನಡ ವರ್ಣಮಾಲೆಯಲ್ಲಿ ಟೋಟಲ್ ಎಷ್ಟು ಅಕ್ಷರಗಳಿದಾವೆ? ಸ್ವರಗಳು ಎಷ್ಟು, ವ್ಯಂಜನಗಳು ಎಷ್ಟು?
ಕಮ್ಮಿನೇ ಅನ್ಸುತ್ತೆ, 18 ಎಷ್ಟೋ ಬರುತ್ತೆ.
18 ಬರುತ್ತಾ?
ಇಲ್ಲ,
ಆ ಇಂದ ಳಾ ಗಂಟ ಎಷ್ಟು ಬರುತ್ತೆ ಅಕ್ಷರ ಅಂತ ಗೊತ್ತಾ?
ಲೆಕ್ಕ ಹಾಕಿಲ್ಲ.
ಗೊತ್ತಿಲ್ವಾ?
ಹ್ಮ್.
49 ಅಕ್ಷರ. ಅಕ್ಷರಗಳು 49. ಅದರಲ್ಲಿ ಸ್ವರಗಳು ಎಷ್ಟು, ವ್ಯಂಜನಗಳು ಎಷ್ಟು?
ಗೊತ್ತಿಲ್ಲ, ಹೇಳ್ಬಿಡಿ ನೀವೇ.
ಸ್ವರಗಳು 15,
ಹಾ.
ವ್ಯಂಜನಗಳು 34. ಅ, ಆ, ಇ, ಈ ಅವೆಲ್ಲ ಬರುತ್ತಲ್ಲ, ಅದು ಸ್ವರಗಳು.
ವಿಡಿಯೋ ನೋಡುತ್ತಿರುವ ನನ್ನ ಪ್ರೀತಿಯ ಸ್ನೇಹಿತರೆ, ನಿಮಗೇನಾದರೂ ಹೊಸ ಹೊಸ ಪ್ರಶ್ನೆ ಕೇಳಬೇಕು ಅಂತಿದ್ರೆ ದಯಮಾಡಿ ಕಮೆಂಟ್ ಮೂಲಕ ಕಳಿಸ್ಕೊಡಿ, ನಾನು ಆ ಪ್ರಶ್ನೆ ಕೇಳ್ತೀನಿ.
ಕ, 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 ಗ, ಘ, ಞ, ಞ ಬರುತ್ತಲ್ಲ, ಅವೆಲ್ಲ ವ್ಯಂಜನಗಳು. ಈಸಿ ಪ್ರಶ್ನೆ, ಮಕ್ಕಳು, ಚಿಕ್ಕ ಮಕ್ಕಳು ಹೇಳ್ತಾರೆ.
ನಾನು 48 ಅನ್ಕೊಂಡೆ.
ಬೆಂಗಳೂರನ್ನು ಕಟ್ಟಿದ ಮಹಾ ವ್ಯಕ್ತಿ ಯಾರು?
ಬೆಂಗಳೂರು ಕೆಂಪೇಗೌಡರು ಅಲ್ವಾ?
ಬೆಂಗಳೂರನ್ನು ಕಟ್ಟಿದ ಮಹಾ ವ್ಯಕ್ತಿ ಯಾರು ಅಂತ.
ಕೆಂಪೇಗೌಡರು ಅಲ್ವಾ?
ಕೆಂಪೇಗೌಡರು ಅಂತ ಡೌಟರ್ ಹೇಳ್ಬೇಡಿ, ಕೆಂಪೇಗೌಡರು.
ಕೆಂಪೇಗೌಡರು. ಹಾ.
ನಮ್ಮ ಕರ್ನಾಟಕದ ಅತಿ ದೊಡ್ಡ ನದಿ ಯಾವುದು?
ಕಾವೇರಿ ನದಿ.
ಕಾನ್ಫಿಡೆನ್ಸ್ ಆಗಿ ಹೇಳಿ ಮೇಡಮ್, ಏನು ಅಂತ.
ನಾನು ಅದೇ ಹೇಳಿಲ್ಲ, ಇರ್ಬೋದೇನೋ ಅಂತ. ಕಾವೇರಿ ನದಿ ಅಂದೆ.
ಕಾವೇರಿ.
ಹಾ, ಕಾವೇರಿ.
ನಾವು ದಿನನಿತ್ಯ ಕುಡಿಯೋ ನೀರು ಕಾವೇರಿ.
ಕಾವೇರಿ, ಹಾ.
ಜೀವ ನದಿನೇ ನಮ್ಮ ಕರ್ನಾಟಕದ ಅತಿ ದೊಡ್ಡ ನದಿ.
ಕಾವೇರಿ. ಹಾ.
ಮೂರು ಪ್ರಶ್ನೆ ಆಯ್ತು. ಅದ್ರಲ್ಲಿ ಎಷ್ಟು ಸರಿಯಾಗಿ ಹೇಳಿದ್ರಿ, ಎಷ್ಟು ತಪ್ಪು ಹೇಳಿದ್ರಿ?
ಒಂದೇ ತಪ್ಪು ಹೇಳಿದೆ, ಎರಡು ಸರಿ.
ಮೂರಕ್ಕೆ ಮೂರು ಕರೆಕ್ಟಾಗಿ ಹೇಳ್ಬೇಕು.
ಫಸ್ಟ್ ಒನ್
ಅದು ಈಸಿ ಅಲ್ವಾ? ಅ, ಆ, ಇ, ಎ.
ಹೌದು.
ಮೂರನ್ನು ಈಸಿನೇ ಇತ್ತು, ಅದ್ರಲ್ಲಿ ನಾವೇ
ನಾವೆಲ್ಲ ಈಸಿನೇ ಕೇಳೋದು, ಕಷ್ಟ ಕೇಳಲ್ಲ. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು ಅಂತ ಗೊತ್ತಾ?
ಅಲ್ಲ, ಅವ್ರು ಎಸ್ ಎಂ ಕೃಷ್ಣ 2003ರಲ್ಲೇ ಇದ್ದಿದ್ದು.
ಪ್ರೆಸೆಂಟ್ ಕೇಳ್ತಾ ಇರೋದಾ ಸರ್?
ಮೊಟ್ಟ ಮೊದಲ, ಮೊಟ್ಟ ಮೊದಲ.
ಫಸ್ಟ್ನೇ ಮೊದಲನೇ ಮುಖ್ಯಮಂತ್ರಿ ಯಾರು ಅಂತ ಗೊತ್ತಿಲ್ಲ.
ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಗೊತ್ತಿಲ್ವಾ? ಕೆ.ಸಿ. ರೆಡ್ಡಿ ಅಂತ.
ಕೆ.ಸಿ. ರೆಡ್ಡಿ.
ವಿಧಾನಸೌಧ ಕಟ್ಟಿಸ್ತಾರೆ ಅಂತ ಗೊತ್ತಾ ಹೋಗ್ಲಿ?
ಗೊತ್ತಿಲ್ಲ ಸರ್.
ವಿಧಾನಸೌಧ ಕಟ್ಟಿಸ್ತಾರ ಕೆಂಗಲ್ ಹನುಮಂತರಾಯರು ಅಂತ ಕೇಳಿದಿರಾ?
ಗೊತ್ತಿಲ್ಲ. ಹಾ.
ಕೆಂಗಲ್ ಹನುಮಂತರಾಯ.
ಹಾ.
ಹಾ ಸರ್.
ಅವ್ರು ಕಟ್ಟಿರೋದು, ಕೆಂಗಲ್ ಹನುಮಂತರಾಯರು ಕಟ್ಟಿರೋದು. ನಮ್ಮ ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ಗೊತ್ತಾ?
8.
8 ಕರೆಕ್ಟ್ ಆಗಿದೆ. ಕರೆಕ್ಟ್ ಆಗಿ ಕಾನ್ಫಿಡೆನ್ಸ್ ಆಗಿ ಹೇಳಿ 8 ಅಂತ.
8.
Thank you very much, ಧನ್ಯವಾದಗಳು.
Thank you sir.
ಹೇಗೆ ಅನ್ನಿಸ್ತು ನಮ್ಮ ಕೆಲಸ?
ಚೆನ್ನಾಗಿದೆ. ಎಷ್ಟೋ ಎಷ್ಟೋ ಜನ ಇವಾಗ ಕನ್ನಡ ಬಂದ್ರು ಮಾತಾಡದೆ ಇರೋರಿಗೆ ಕನ್ನಡ ಕಲ್ಸೋ ಪ್ರಯತ್ನದಲ್ಲಿದ್ದೀರಲ್ಲ, ಚೆನ್ನಾಗಿದೆ ನಿಮ್ ಕೆಲ್ಸ. ನಿಮ್ ಕೆಲ್ಸದ ಜೊತೆ ಇದು ಮಾಡ್ತಾ ಇದ್ದೀರಾ, ಚೆನ್ನಾಗಿದೆ.
Thank you very much, ಧನ್ಯವಾದಗಳು.
ಸ್ನೇಹಿತರೆ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.